ನಾಗರಿಕ ವೇದಿಕೆ ಏನು ನಮ್ಮ ಎಲ್ಲ ಆಫೀಸ್ ಬೇರರ್ಸ್ ಇದ್ದಾರೆ. ನಮ್ಮ ಪ್ರಧಾನ ಕಾರ್ಯದರ್ಶಿ ಅವರಾದಂಥ ವೆಂಕಟೇಶ್ ಅವರು, CK Venkatesh ಅವರು ಇಲ್ಲೇ ಇದ್ದಾರೆ. ನಮ್ಮ ಟ್ರೆಜರರ್ ಆದಂಥ ನಮ್ಮ ಚಂದ್ರಪ್ಪನವರು ಇದ್ದಾರೆ. ನಮ್ಮ ಸುರೇಶ್ ಅವರು ಸಂಘಟನಾ ಕಾರ್ಯದರ್ಶಿ ಅವರಿದ್ದಾರೆ. ಎಲ್ಲರೂ ಒಟ್ಟುಗೂಡಿ ಒಂದು ಸಂಸ್ಥೆನ ಮಾಡಬೇಕು, ಜನರಿಗೆ ಸಹಕಾರ ಏನಾದರೂ ಸಹಾಯ ಮಾಡಬೇಕು ಅಂತ ಹೇಳಿ ಒಂದಿನ ಕೂತ್ಕೊಂಡು ಚರ್ಚೆ ಮಾಡಿದ್ವಿ. ಎಲ್ಲರೂ ಒಗ್ಗಟ್ಟು ಇವತ್ತೇನು ಶ್ರೀನಗರ ನಾಗರಿಕರ ಹಿತರಕ್ಷಣಾ ವೇದಿಕೆ ಅಂತೇಳಿ ಒಂದು ಸಂಸ್ಥೆಯನ್ನು ಕಟ್ಟಿದ್ದೀವಿ. ಎಲ್ಲರೂ ಜನರಿಗೋಸ್ಕರ, ಈ ಭಾಗದ ಜನರಿಗೆ ಏನು ಯಾವುದೇ ಸರ್ಕಾರಿ ಕೆಲಸ ಆಗದೇ ಇರ್ತಕ್ಕಂಥದ್ದು, ವಿಳಂಬ ಆಗೋಂಥದ್ದು, ಎಷ್ಟೋ ಜನಕ್ಕೆ ಕೆಲಸಕ್ಕೆ ಹೋಗ್ತಾರೆ, ಆಫೀಸ್ಗೆ ಹೋಗ್ತಾರೆ, ಅವ್ರಿಗೆ ಸಮಯ ಇರೋದಿಲ್ಲ. ಬೆಳಗ್ಗೆ ಬಂದರೆ ಆಫೀಸ್ ಇರೋಲ್ಲ, ಸಾಯಂಕಾಲ ಆಫೀಸ್ ಇರೋಲ್ಲ. ಅಂಥವ್ರು ನಮ್ಮ ಸಹಕಾರ ಮಾಡಿಕೊಂಡು ಏನಾದರೂ ಸಹಾಯ ಮಾಡಬೇಕು ಅವ್ರಿಗೆ. ಸರ್ಕಾರಿ ಕೆಲಸಗಳು, ಈ ಕಾರ್ಪೊರೇಷನ್ ಕೆಲಸ ಇರ್ಬೋದು, ವಾಟರ್ ಸಪ್ಲೈ ಇರ್ಬೋದು, KEB ಇರ್ಬೋದು, ಅವಕ್ಕೆ ನಾವು ಲೆಟ್ರ್ ಕೊಟ್ಟು ಕೆಲಸ ಮಾಡಿಕೊಡೋಂಥ ಸಹಾಯಕ್ಕೋಸ್ಕರ ಶ್ರೀನಗರ ನಾಗರಿಕರ ಹಿತರಕ್ಷಣಾ ವೇದಿಕೆನ ಹುಟ್ಟಾಕಿದ್ದೀವಿ. ಈ ಹುಟ್ಟಿಗೆ ಎಲ್ಲರೂ ಕಾರಣರು. ಏನು ನನ್ನ ತಂಡ ಇದೆ, ಇವತ್ತು 50 ಜನ ಇದ್ದೀವಿ. 50 ತಂಡ ಎಲ್ಲರೂ ಅದೇ ರೀತಿ ಕೆಲಸ ಮಾಡ್ತಾರೆ. ನಾನೊಬ್ಬನ ಕೈಲಿ ಆಗುವಂಥ ಕೆಲಸ ಅಲ್ಲ. ನಾನೊಬ್ಬ ಅಧ್ಯಕ್ಷ ಆಗಿ ನಾನೇನು ಮಾಡೋಕ್ಕಾಗಲ್ಲ. ಎಲ್ಲರ ಸಹಕಾರದಿಂದ ನಾನು ಅಧ್ಯಕ್ಷ ಆಗಿ ನಿಜಕ್ಕೂ ಏನು ಸೇವೆ ಇದೆ, ಈಗ ಎಲ್ಲ ಸೇವೆನ ಪಡೆಯುವಂಥದ್ದು ಜನರಿಗೆ. ಈಗಾಗಲೇ ನಾವು ಈ ಬಸ್ ಸ್ಟ್ಯಾಂಡಲ್ಲಿ ನೋಡಿದ್ರಲ್ಲ, ಎಲ್ಲ ಗಾಡಿಗಳು ನಿಲ್ಲಿಸ್ಬಿಟ್ಟು ಬಸ್ ಅವ್ರು ಬರೋಕ್ಕಾಗಲ್ಲ, ಜಗಳ, ಆಟೋ ಜಗಳ, ಈ ಥರದ್ದೆಲ್ಲ ಈಗಾಗಲೇ ಕಡಿಮೆ ಮಾಡಿದ್ದೀವಿ ನಾವೆಲ್ಲ. ಬೆಸ್ಕಾಮ್ ಇರ್ಬೋದು, ಬೇರೆಯವ್ರಿಗೆಲ್ಲ ಲೆಟ್ರ್ ಕೊಟ್ಟಿದ್ದೀವಿ. ಈಗ ಏನು ಪೊಲೀಸ್ ಠಾಣೆ ಇರ್ಬೋದು, ಇಲ್ಲ ಕಾರ್ಪೊರೇಷನ್ ಇರ್ಬೋದು, ಎಲ್ರಿಗೂ ಲೆಟ್ರ್ ಕೊಟ್ಟಿದ್ದೀವಿ. ಅದೇ ರೀತಿ ಇನ್ನು ಮುಂದುವರ್ಸ್ಕೊಂಡು ಈ ಕಾರ್ಯಕ್ರಮನ ನಡೆಸ್ಕೊಂಡು ಹೋಗ್ತೀವಿ. ನಿಮ್ಮಂಥ ಏನು ಮಾಧ್ಯಮ ಮಿತ್ರರಿದ್ದೀರಿ, ನೀವೆಲ್ಲ ಸಹಕಾರ ಮಾಡಿ ನೀವೇನು ನಡೆಸ್ಕೊಡ್ತಾ ಇದ್ದೀರಿ, ನಿಮಗೂ ಧನ್ಯವಾದನ ಹೇಳ್ತಾ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿ ನಿಮಗೆ ಮತ್ತು ಇಲ್ಲಿ ಬಂದಂಥ ನಮ್ಮ ಕೃಷಿ ಸಚಿವರು ಮತ್ತು ಈ ಭಾಗದ ಶಾಸಕರಾದಂಥ ಎಲ್ಲಿ ರವಿ ಸುಬ್ರಹ್ಮಣ್ಯ ಅವರು ಮತ್ತು ನಮ್ಮ TA Saravana ಅವರು, ಆ ಥರದ್ದು ಎಲ್ಲ ಗಣ್ಯರು ಬಂದು, ನಮ್ಮ ಟಿ ತಿಮ್ಮೇಗೌಡರು ಈ ಭಾಗದಲ್ಲಿ ಅವರು ಭಾಳ ಪ್ರಸಿದ್ಧಿ, ನಿಮ್ಗೆಲ್ರಿಗೂ ಗೊತ್ತಿದೆ. ಟಿ ತಿಮ್ಮೇಗೌಡರು ಅಂದರೆ ನಾವು ಹೇಳಿದ ತಕ್ಷಣ ಕಾರ್ಯಕ್ರಮಕ್ಕೆ ಅವರ ಬಂದು ಹೋಗೊಟ್ಟು ಅವರ ಎಲ್ಲ ಇದನ್ನು ಬದಿಗೊತ್ತಿ ಸಹಕಾರ ಕೊಡ್ತಾರೆ. ಹಾಗಾಗಿ ಈ ಸಂಸ್ಥೆ ಇನ್ನೂ ಬೆಳಿಬೇಕು ಅಂದರೆ ನಿಮ್ಮ ಸಹಕಾರನೂ ಬೇಕು, ಜನರ ಸಹಕಾರನೂ ಬೇಕು. ಎಲ್ಲರೂ ಸಹಾಯ ಮಾಡಿದ್ರೆ ಇದೇ ರೀತಿ ಮುಂದುವರಿಸ್ತೀವಿ. ಏನು ಕಷ್ಟ ಸಮಸ್ಯೆಗಳಿದ್ರು ನಮ್ಮ ಆಫೀಸಿಗೆ ಬನ್ನಿ. 24 ಗಂಟೆನೂ ಸದಾ ನಾವು ನಂಬರ್ಗಳು ಹಾಕಿದ್ದೀವಿ. ಯಾವಾಗ ಬೇಕಾದರೂ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ನಿಮಗೆ ಸಹಾಯ ಮಾಡ್ತೀವಿ ಅಂತ ಹೇಳ್ತಾ ಇಷ್ಟೊತ್ತು ಮಾತಾಡೋಕ್ಕೆ ಅವಕಾಶ ಕೊಟ್ಟು ನಿಮ್ಗೆಲ್ರಿಗೂ ವಂದಿಸ್ತೀನಿ. ನಮಸ್ಕಾರ ಸರ್. ಸದಸ್ಯರು ಸರ್, ನಾನು MB Shivanajappa ಅಂತೇಳಿ ಈ ಜನಶಕ್ತಿಯ ಏನು ಶ್ರೀನಗರ ನಾಗರಿಕ ಹಿತ ರಕ್ಷಣಾ ವೇದಿಕೆಯ ಅಧ್ಯಕ್ಷ ಆಗಿದ್ದೀನಿ. ಇನ್ನು ಉಳಿದ ನಮ್ಮ ಕಾರ್ಯದರ್ಶಿಯವರು ಇದ್ದಾರೆ, ಮಾತಾಡ್ತಾರೆ. ಈ ಸಂಸ್ಥೆ ಏನು ಕೇಳಿದ್ರಿ ಮಂಜು ಅವರು, ಸದಸ್ಯರು ಈಗ ನಾವು ಸದಸ್ಯರ ಲೆಕ್ಕಕ್ಕಿಂತ ನಾವು ಕೆಲಸ ಮಾಡೋದು ಇಂಪಾರ್ಟೆಂಟ್ ಅಂತ ಅಂದ್ಕೊಂಡಿದ್ದೆ. ಸದಸ್ಯರನ್ನ ಮಾಡಬೇಕು ಅಂತ ನಾವು ಯಾವುದೂ ಸದಸ್ಯರನ್ನ ಮಾಡಿಲ್ಲ. ಸದಸ್ಯರು ಅಂತ ಹೇಳಿ ಒಂದು 50 ಜನ ಇದ್ದೀವಿ ಈಗ. ಈ ಯಾರು ಬೇಕಾದ್ರೂ ಬಂದು ಆಗ್ಬೋದು. ನಾವು ಯಾರನ್ನು ಫೋರ್ಸ್ ಮಾಡಿ ಸದಸ್ಯರು ಮಾಡ್ತಾ ಇಲ್ಲ, ಯಾವುದೇ ಹಣನ ಕೇಳ್ತಾ ಇಲ್ಲ. ಇದೆಲ್ಲ ವ್ಯವಸ್ಥೆನೂ ಎಲ್ಲ ನಾಯಕರು ನಾವೆಲ್ಲ ಕೂಡಿ ಮಾಡ್ತಾ ಇದೀವಿ ಹೊರತು ಇದರ ಸದಸ್ಯ ಆಗೋದಕ್ಕೆ ಯಾರ ಹಣದ ಅವಶ್ಯಕತೆ ಇಲ್ಲ. ಮತ್ತು ಎಲ್ಲರೂ ಜೊತೆಗಿರ್ಬೇಕಷ್ಟೆ. ಅವರು ಕೆಲಸ ಮಾಡುವಂಥ, ಸೇವೆ ಮಾಡುವಂಥ, ಫ್ರೀ ಸೇವೆ ಮಾಡುವಂಥ ಸಹಕಾರ ಅವ್ರಿಗಿದ್ರೆ ಖಂಡಿತ ಯಾರು ಬೇಕಾದರೂ ಬಂದು ಮೆಂಬರ್ ಆಗ್ಬೋದು, ನಮ್ಮ ಜೊತೆ ಕೈಗೂಡಿಸಿ ಸಹಕಾರ ಮಾಡ್ಬೋದು ಅಂತ ನಿಮ್ಮೆಲ್ಲರಿಗೂ ಕೇಳ್ಕೊತೀನಿ. ನಮಸ್ಕಾರ.
ಶ್ರೀನಗರ ನಾಗರಿಕರ ಹಿತರಕ್ಷಣಾ ವೇದಿಕೆಯ ಒಂದು ನಮ್ಮ ಸಮಿತಿಯಿಂದ, ವೇದಿಕೆಯಿಂದ ಇದು ಮೊದಲನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮ. ನಮ್ಮ ಎಲ್ಲ ನಾಯಕರು, ಮುಖಂಡರುಗಳು, ಇವತ್ತು ಗಣ್ಯರು ಚಲುವರಾಯಸ್ವಾಮಿಯವರು ಇರ್ಬೋದು, ಶರವಣ ಅವರು ಇರ್ಬೋದು, ನಮ್ಮ ಶಾಸಕರಾದ ಎಲ್ ಎ ರವಿ ಸುಬ್ರಹ್ಮಣ್ಯ ಅವರು ಮತ್ತು ಎಲ್ಲ ಮುಖಂಡರು ಬಂದು ಇವತ್ತು ಈ ವೇದಿಕೆನ ಅಲಂಕರಿಸಿದ್ದಾರೆ. ಇವತ್ತು ವೇದಿಕೆ ಉದ್ಘಾಟನೆ ಆಗಿದೆ. ಆದ್ದರಿಂದ ನಮ್ಮ ಎಲ್ಲ ಸದಸ್ಯರು ಸೇರಿ ಮಾಡ್ತಾ ಇದ್ದೀವಿ. ಇದು ಮೊದಲನೇದಾಗಿ ಫ್ಲಾಗ್ ಹಾರಿಸಿದ್ದು, ಮತ್ತು ಎರಡನೇದಾಗಿ ಗಣ್ಯರಿಗೆ ಸನ್ಮಾನ, ಮೂರನೇದು ನಮ್ಮ ಎಲ್ಲ ಪೌರ ಕಾರ್ಮಿಕರು 132 ಜನ ಏನು ಪೌರ ಕಾರ್ಮಿಕ ನಮ್ಮ ಶ್ರೀನಗರ ವಾರ್ಡಿದ ಅವರಿಗೆಲ್ಲ ಕಂಬಳಿ ವಿತರಣೆ ಮಾಡಿದ್ವಿ. ಅನ್ನದಾನ ಕಾರ್ಯಕ್ರಮ ಇದೆ, ಎಲ್ಲ ನಡೀತಾ ಇರೋದ್ರಿಂದ ಇನ್ನೂ ಹೀಗೆ ಮುಂದೆ ಎಲ್ಲ ಸದಸ್ಯರು ಒಟ್ಟುಗೂಡಿ ಒಂದು ಕಾರ್ಯಕ್ರಮ ಮಾಡ್ಕೊಂಡು ಹೋಗೋದಕ್ಕೆ ಸಹಕಾರದಿಂದ ಎಲ್ಲ ನಡೀತಾ ಇದೆ. ಅದರಿಂದ ತಮ್ಗಳೆಲ್ಲ ಸಹಕಾರ, ನಿಮ್ಮ ಎಲ್ಲ ನಮ್ಮ ಪೊಲೀಸ್ ಇಲಾಖೆ ಇರ್ಬೋದು, BWSSB ಇಲಾಖೆ ಇರ್ಬೋದು, ಕಾರ್ಪೊರೇಷನ್ ಇಲಾಖೆ ಇರ್ಬೋದು, ಮತ್ತು ನಮ್ಮ ಎಲ್ಲ ಬೆಸ್ಕಾಂ ಇರ್ಬೋದು, ಎಲ್ಲ ಅಧಿಕಾರಿಗಳಿಗೆ ನಾವು ಧನ್ಯವಾದಗಳನ್ನ ಹೇಳ್ತಾ ಅವ್ರ ಮುಖಾಂತರ ಅವ್ರು ಎಲ್ಲರೂ ಸಹಕರಿಸಿದ್ದಾರೆ, ಅದಕ್ಕೋಸ್ಕರ ಧನ್ಯವಾದಗಳು ಹೇಳ್ತೀವಿ. ನಮ್ಮ ಸಹಕರಿಸಿ. ಆಯ್ತು ಸರ್. ನಾನು ಪ್ರಧಾನ ಕಾರ್ಯದರ್ಶಿ CK Venkatesh ಅಂತೇಳಿ, ವೇದಿಕೆಯ ಪ್ರಧಾನ ಕಾರ್ಯದರ್ಶಿ. ಆದ್ದರಿಂದ ಎಲ್ಲ ನಮ್ಮ ಸದಸ್ಯರು, ಅಧ್ಯಕ್ಷರು ಶಿವನಂಜಪ್ಪವರು, ಉಪಾಧ್ಯಕ್ಷರು ರಾಮಮೂರ್ತಿ, ಖಜಾಂಚಿ ನಮ್ಮ ಚಂದ್ರಪ್ಪನವರು, ಸಹ ಕಾರ್ಯದರ್ಶಿ ಸುರೇಶ್ ಗಾಂಧಿ ಅವರು, ಜಂಟಿ ಕಾರ್ಯದರ್ಶಿ ನಮ್ಮ ಸಿದ್ದಪ್ಪನವರು, ಆಂತರಿಕ ಲೆಕ್ಕ ಪರಿಶೋಧಕರು ರವಿಕುಮಾರು ಮತ್ತು ಇಡೀ ತಂಡ, ನಮ್ಮ ಎಲ್ಲ ಇಡೀ ತಂಡ ನಮ್ಮ ಜೊತೆಲಿ ನಿಂತು ಕೆಲಸ ಮಾಡಿದೆ. ಅದರಿಂದ ಎಲ್ಲರ ಹೆಸರು ಅನ್ನೋ ಹೇಳಲಿಲ್ಲ ಅಂತ ಅನ್ನೋ ಭಾವಿಸಬಾರ್ದು ಅಂತೇಳಿ ತಮ್ಮಲ್ಲಿ ಮನವಿ ಮಾಡಿ ನನ್ನ ಮಾತನ್ನು ಮುಗಿಸ್ತೀನಿ. ದಯವಿಟ್ಟು.